ಕಾಯೋ ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಕಾಯೋ ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಕಾಯೋ ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧನಿಕರ ಮನದಲ್ಲಿ ಮಹಾದಾಸೆ, ತಿಳಿಯದ ಮನದಲ್ಲಿ ನೆಲೆಸುವುದೇಕೆ? ಧನಿಕರ ಮನದಲ್ಲಿ ಮಹಾದಾಸೆ, ತಿಳಿಯದ ಮನದಲ್ಲಿ ನೆಲೆಸುವುದೇಕೆ? ಎಲ್ಲೋ ನನ್ನ ಒಡೆಯ ರಕ್ಷಿಸು ಭುವನೇಶ್ವರನೇ, ಎಲ್ಲೋ ನನ್ನ ಒಡೆಯ ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು.
ಧನಿಕರ ಮನದಲ್ಲಿ ಮಹಾದಾಸೇಗೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಧನಿಕರ ಮನದಲ್ಲಿ ಮಹಾದಾಸೇಗೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಇಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಇಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ. ಧರೆಯೊಳಗವತರಿಸಿ ನೀ ಧರೆ ಉತ್ತರಿಸು, ಧರೆಯೊಳಗವತರಿಸಿ ನೀ ಧರೆ ಉತ್ತರಿಸು, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ ನೀ ಧರೆ ಉತ್ತರಿಸು. ತಂದೆ ಮಾರುತೇಶ್ವರ, ಬೇಡಿದವ್ರಿಗೆ ಬೇಡಿದ ಭಾಗ್ಯ ಕೊಟ್ಟು ಕರುಣಿಸಿರುತ್ತಿರುವೆ ತಂದೆ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಬೀದಿಯಲ್ಲಿ ಅತ್ತು ಕರೆಯುತ್ತಿರುವಾಗ ನನ್ನ ಪತಿ ಶ್ರೀರಾಮಚಂದ್ರನಿಂದ ನನಗೆ ಮಾಂಗಲ್ಯ ಭಾಗ್ಯವನ್ನು ನೀಡಿದೆ. ಅಂದಿನಿಂದ ಇಂದಿನವರೆಗೂ ಈ ಪತಿ ಮನೆಯೇ ನನಗೆ ದೇವ ಮಂದಿರ. ಅದರಲ್ಲಿ ಪತಿಯ ಆರಾಧ್ಯ ದೇವರು. ನನ್ನ ಮೈದುನರಾದ ಭರತ ಲಕ್ಷ್ಮಣರೇ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿದ್ದಂತೆ. ಆದ್ರೆ ತಮ್ಮಂದಿರು ಓದಿಸುವ ಸಲುವಾಗಿ ನನ್ನ ಪತಿ ಪಡುತ್ತಿರುವ ಕಷ್ಟವನ್ನು ನೋಡುವುದಕ್ಕೆ ನನ್ನಿಂದ ಆಗ್ತಿಲ್ಲ ತಂದೆ. ಈ ನಮ್ಮ ಮನೆತನದ ಮೇಲೆ ಸದಾ ನಿನ್ನ ಕೃಪೆ ತೋರಿ ನಮ್ಮನ್ನು ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
ಸೀತಾ, ಏನು ಮಾಡುತ್ತಿರುವೆ ಸೀತಾ?
ಬನ್ನಿ ಸ್ವಾಮಿ, ಇಂದು ಆ ಮಾರುತೇಶ್ವರ ಜಾತ್ರೆ ಅಲ್ವಾ, ಮಾರುತೇಶ್ವರ ಪೂಜೆ ಮಾಡ್ತಾ ಇದ್ದೆ.
ಸೀತಾ, ಇದೇನಿದು ನಿನ್ನ ಕಣ್ಣೀರಲ್ಲಿ ಕಣ್ಣೀರು? ಮನೆಯಲ್ಲಿ ಯಾರಾದರೂ ಏನಾದರೂ ಅಂದರೆ ಇಲ್ಲ, ನನ್ನ ಮನಸ್ಸಿನಿಂದ ಏನಾದರೂ ನಿನ್ನ ಮನಸ್ಸಿಗೆ ನೋವಾಯ್ತೆ? ಹೇಳು ಸೀತಾ, ಹೇಳು.
ಇಲ್ಲ ರೀ, ನಿಮ್ಮಂಥ ಪುಣ್ಯ ಪುರುಷರ ಕೈ ಹಿಡಿದ ಮೇಲೆ ನನಗೆ ಯಾವ ತೊಂದರೆನೂ ಇಲ್ಲ. ಆದ್ರೆ ನೀವು ಪಡುತ್ತಿರೋ ಕಷ್ಟವನ್ನು ನೋಡಿ ಈ ನನ್ನ ಮನ ಮಿಡಿಯುತ್ತಿದೆ ಪತಿದೇವ.
ಸುಳ್ಳು ಹೇಳಬೇಡ ಸೀತಾ, ಸುಳ್ಳು ಹೇಳಬೇಡ. ನಿನ್ನ ಮನದಾಳದ ವೇದನೆಯು ನಾನು ಚೆನ್ನಾಗಿ ಬಲ್ಲೆ ಸೀತಾ, ಚೆನ್ನಾಗಿ ಬಲ್ಲೆ. 10 ವರ್ಷದಿಂದ ಮದುವೆಯಾಗಿ ಮಡಿಲಲ್ಲಿ ಮಗು ಇಲ್ಲ ಎಂಬ ಕೊರಗು ಬಲವಾಗಿ ಕಾಡುತ್ತಿದೆ ಸೀತಾ, ಬಲವಾಗಿ ಕಾಡುತ್ತಿದೆ. ದುಷ್ಟ ಜನರು ಮಾತನಾಡುತ್ತಿರುವ ಬಂಜೆ ಎಂಬ ಎರಡು ಅಕ್ಷರ ನಿನ್ನ ಕಿವಿಗೆ ಬಿದ್ದು ನಿನ್ನ ಮನ ಮುದುಡಿತೆ? ಹೇಳು ಸೀತಾ, ಹೇಳು.
ಇಲ್ಲ ರೀ, ಮಕ್ಕಳ ಭಾಗ್ಯ ಪುಣ್ಯ ಭೂಮಿ ಭಾಗ್ಯ ಪಡೆಯಬೇಕಾದ್ರೆ ಅದಕ್ಕೆ ಪುಣ್ಯ ಮಾಡಿರ್ಬೇಕು, ದೈವಾನುಗ್ರಹ ಇರಬೇಕು. ಅದು ನನ್ನ ಪಾಲಿಗೆ ಇಲ್ಲ ಅಂತ ಕಾಣಿಸುತ್ತೆ. ಹೋಗ್ಲಿ ಬಿಡಿ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನನ್ನ ಮೈದುನರಿರುವಾಗ ಆ ಚಿಂತೆ ನನಗೆ ಯಾಕೆ ಬೇಕು?
ಮೆಚ್ಚಿದೆ ಸೀತಾ, ಮೆಚ್ಚಿದೆ. ನಿನ್ನಂತ ಸತಿ ಶಿರೋಮಣಿಯನ್ನು ಕೈ ಹಿಡಿದ ನಾನು ಪುಣ್ಯವಂತ ಸೀತಾ, ಪುಣ್ಯವಂತ. ಮೈದುನರ ಮೇಲೆ ಕಟ್ಟಿಕೊಂಡಿರುವ ಕನಸು, ಹೊತ್ತಿರುವ ಹರಕೆ ಇತರರಿಗೂ ಮಾದರಿಯಾಗಲಿ ಸೀತಾ, ಇತರರಿಗೂ ಮಾದರಿಯಾಗಲಿ.
ಅದು ನನ್ನ ಪುಣ್ಯ ಕಣ್ರಿ. ಯಾಕಂದ್ರೆ ಆ ಶಿವನಿಗೆ ಹೂ ಅಂದ್ರೆ ಪಂಚಪ್ರಾಣ, ನನಗೆ ನೀವು ಅಂದ್ರೆ ಪಂಚಪ್ರಾಣ. ಈ ಮನೆಯಲ್ಲಿ ನನ್ನಿಂದ ತೊಟ್ಟಿಲು ತೂಗುತ್ತಿದ್ರು ಕೂಡ ನನ್ನ ಮೇಲೆ ನಿಮ್ಮ ಪ್ರೀತಿ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಸೌಟಿನ ತರುವ ಸಾಹಸ ಕೂಡ ಮಾಡಿಲ್ಲ. ಅಂದಮೇಲೆ ಈ ನಿಮ್ಮ ಋಣವನ್ನು ನಾನು ಹೇಗೆ ತಾನೇ ತೀರಿಸಲಿ?
ಅಳಬೇಡ ಸೀತಾ, ಅಳಬೇಡ. ನಾನು ದೇಹ, ನೀನು ಪ್ರಾಣ. ಬದುಕೆಂಬ ಸಾಗರದಲ್ಲಿ ಎಷ್ಟು ಅಲೆಗಳು ಅಪ್ಪಳಿಸಿದರು ನಾವು ಧೈರ್ಯದಿಂದ ಈಜಿ ದಡ ಸೇರೋಣ ಸೀತಾ, ಈಜಿ ದಡ ಸೇರೋಣ. ಆದರ್ಶ ದಂಪತಿಗಳೆಂದು ಹೆಸರು ಪಡೆಯೋಣ. ಮಕ್ಕಳಿಲ್ಲದೆ ಕೊರಗುತ್ತಿರುವ ನಿನ್ನನ್ನು, ಮಕ್ಕಳಿಲ್ಲದೆ ಕೊರಗುತ್ತಿರುವ ನಿನ್ನನ್ನು ಕಂಡು ಬಂಜೆ ಎಂದು ಬಲ್ಲಂತೆ ಮಾತನಾಡುತ್ತಿರುವ ಈ ಸಮಾಜ ಇಂದಿಲ್ಲ ನಾಳೆ ಒಂದಿಲ್ಲ ಒಂದು ದಿನ ತೊಟ್ಟಿಲ ತೂಗುವ ಗರತಿ ಎಂದು ಕೂಗಿ ಕೂಗಿ ಹೇಳುತ್ತಿದೆ ಸೀತಾ, ಕೂಗಿ ಕೂಗಿ ಹೇಳುತ್ತಿದೆ. ಅಲ್ಲಿಯವರೆಗೂ ಅಲ್ಲಿಯವರೆಗೂ ತಾಳ್ಮೆಯಿಂದಿರಬೇಕು ಸೀತಾ, ತಾಳ್ಮೆಯಿಂದಿರಬೇಕು.
ಆಯ್ತು ರೀ, ನೀವು ಹೇಳಿದಂತೆ ಆಗ್ಲಿ. ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಡೆಯುವುದೇ ನಿಜವಾದ ಸತಿಯಾದವಳ ಧರ್ಮ. ಹೋಗ್ಲಿ ಬಿಡಿ, ಆ ಭಗವಂತ ಕಂತೆರೆದರೆ ಒಂದು ಮಗು ಬೇಕೆ, ಎರಡು ಮಕ್ಕಳು ಬೇಕಿದ್ರೆ ಈ ಮನೆಯಲ್ಲಿ ಕುಣಿದಾಡಬಹುದಲ್ಲವೇ?
ನಿಜ ಸೀತಾ, ಆ ದೇವರು ಮೊದಲು ಕಷ್ಟವನ್ನು ಕೊಡುತ್ತಾನೆ, ನಂತರ ಕೈ ಹಿಡಿದು ಕಾಪಾಡುತ್ತಾನೆ. ಅಲ್ಲಿವರೆಗೂ ತಾಳ್ಮೆಯಿಂದಿರ್ಬೇಕು ಸೀತಾ, ತಾಳ್ಮೆಯಿಂದಿರ್ಬೇಕು.
ಹೌದು ರೀ, ಬಂದದ್ದೆಲ್ಲ ಬರಲಿ, ಆ ಭಗವಂತನ ಕೃಪೆ ಹೊಂದಿರಲಿ. ಒಂದ್ ನಿಮಿಷ ತಡೀರಿ, ನಿಮ್ಗೆ ಪ್ರಸಾದ ಕೊಡ್ತೀನಿ.
ಸೀತಾ, ಸೀತಾ, ಮೈದುನರ ಮಕ್ಕಳೆಂದು ಭಾವಿಸಿರುವ ನೀನು ನಿನ್ನಂತ ಅತ್ತಿಗೆಯನ್ನು ಪಡೆದ ನನ್ನ ತಮ್ಮಂದಿಯರು ಪುಣ್ಯವಂತರು ಸೀತಾ, ಪುಣ್ಯವಂತರು.
ಹಾ ಸೀತಾ, ನಿನ್ನದೊಂದು ಮಾತು ಕೇಳಲಿ?
ಒಂದು ಮಾತಕ್ಕೆ ಸಾವಿರ ಮಾತಿದ್ರು ಕೇಳಿ, ನನ್ನ ಜೀವ ಕೊಟ್ಟಾದ್ರೂ ನಡೆಸಿಕೊಡ್ತೀನಿ.
ಸೀತಾ, ನನ್ನ ತಮ್ಮಂದಿರಿಂದ ನಿನಗೆ ಏನಾದರೂ ತೊಂದರೆ ಆದರೆ ನಿನಗೆ ಸಹಿಸಿಕೊಳ್ಳುವಷ್ಟು ಶಕ್ತಿ ಇದೆ ತಾನೇ?
ನೋಡಿ, ನಾವು ಸಸಿಗೆ ನೀರನ್ನು ಎರೆಯುವುದು ಅದು ಮರವಾಗಿ ಬೆಳೆದು ನಮ್ಗೆ ನೆರಳು ನೀಡುತ್ತದೆ ಅಂತ. ಅದೇ ನೆರಳು ಕೊಡುವ ಆ ಮರವೇ ಬುಡಿ ಮೇಲಾಗಿ ಮೈ ಮೇಲೆ ಬಿದ್ರಿ ಅದಕ್ಕೆ ಯಾರು ತಾನೇ ಏನು ಮಾಡಲು ಸಾಧ್ಯ? ಅದು ನಮ್ಮ ದುರಾದೃಷ್ಟ ಅಷ್ಟೇ ರೀ.
ಸೀತಾ, ನಿನ್ನ ಮಾತನ್ನು ಕೇಳಿ ನಾನು ಮೂಕನಾದೆ ಸೀತಾ, ಮೂಕನಾದೆ. ಚಿನ್ನದಂತ ನಿನ್ನ ಮನಸ್ಸಿಗೆ ಸಲ್ಲದ ಪ್ರಶ್ನೆಯನ್ನು ಕೇಳಿ ನಿನ್ನ ಮನಸ್ಸು ನೋಯಿಸಿಬಿಟ್ಟೆ ಸೀತಾ, ನಿನ್ನ ಮನಸ್ಸು ನೋಯಿಸಿಬಿಟ್ಟೆ ಸೀತಾ, ನಿನ್ನ ಮನಸ್ಸು ನೋಯಿಸಿಬಿಟ್ಟೆ ಸೀತಾ, ನಿನ್ನ ಮನಸ್ಸು ನೋಯಿಸಿಬಿಟ್ಟೆ.
ಹೌದು ರೀ, ಅದು ಎಂದಿಗೂ ಸಾಧ್ಯವಿಲ್ಲ. ಯಾಕಂದ್ರೆ ಅವರು ಯಾರು ತಮ್ಮಂದಿರೇ ಹೇಳಿ? ಇಡೀ 10 ಹಳ್ಳಿಗೆ ನ್ಯಾಯ ಹೇಳುವ, ಹಸಿದವರಿಗೆ ಅನ್ನ ನೀಡುವ, ನಂಬಿದರಿಗೆ ಜೀವ ಕೊಡುವ ಈ ಶ್ರೀರಾಮನ ಅವಳಿ ಸಹೋದರರು ಅವರು.
ಸೀತಾ, ಇದು ರೈತ ಮನೆತನ. ನೀನೇ ಈ ರೈತ ಮೆಚ್ಚಿದ ಮಡದಿ, ಈ ಮನೆ ಬೆಳಗುವ ಜ್ಯೋತಿ. ತಮ್ಮಂದಿರಿಬ್ಬರು ನನ್ನ ಕಣ್ಣುಗಳಿದ್ದ ಹಾಗೆ. ನಿಮ್ಮಲ್ಲಿ ಇದರ ಏನಾದರೂ ಆದರೆ ನಾನು ಜೀವಂತ ಬದುಕಲಾರೆ ಸೀತಾ, ಜೀವಂತ ಬದುಕಲಾರೆ.
ಹೌದು ರೀ, ನಂಬಿದವರಿಗೆ ನೆರಳು ನೀಡುವ ಮನೆತನಕ್ಕೆ ಯಾವುದೇ ರೀತಿ ತೊಂದರೆ ಆಗದಿರ್ಲಿ ಅಂತ ಆ ದೇವರಲ್ಲಿ ನಾನು ಕೂಡ ಬೇಡಿಕೊಳ್ಳುತ್ತೀನಿ. ಸರಿ ಸರಿ ಬನ್ನಿ, ತುಂಬಾ ಹೊತ್ತಾಯ್ತು, ನಿಮ್ಗಾಗಿ ಸಿಹಿ ಅಡಿಗೆ ಮಾಡ್ತೀನಿ, ಊಟ ಮಾಡುವರಂತೆ.
ಹಾ, ನಿನ್ನ ಹಿತವಾದ ಮಾತುಗಳನ್ನು ಆಲಿಸಿ ಹಸಿದು ಹೋದ ಹೊಟ್ಟೆ ತುಂಬಿದಂತಾಯ್ತು. ನನಗೆ ಬೇಕಾಗಿರುವುದು ನಿನ್ನ ಶ್ರೀಮುತ್ತಿನ ತಾಂಬೂಲ.
ಏನ್ರಿದು, ಪೂಜೆ ಸಮಯದಲ್ಲಿ ಕೂಡ ಏ ನಿಮ್ಮ ಹುಡುಗಾಟ? ನೋಡಿ, ನನ್ನ ಮೈದುನವ್ರು ಬರೋ ಹೊತ್ತಾಗಿದೆ, ನಾನು ಒಳಗಡೆ ಹೋಗ್ತೀನಿ.
ಅವರು ಬರುವುದರೊಳಗಾಗಿ ಮುಗಿದು ಹೋಗಲಿ ನಮ್ಮಿಬ್ಬರ ಮಧುರಗೀತೆ.
ಆಯ್ತು ರೀ, ನಿಮ್ಮ ಆಸೆಯಂತೆ ಆಗ್ಲಿ.
ನನ್ನೊಲವೇ ಬಾರೆ, ಚಲುವೆ ಬಳಿ ಬಂದು ಸಿಹಿಮುತ್ತು ನೀಡು, ಸಿಹಿಮುತ್ತು ಕಾಡಿಕೆ ಸನಿಹಕ್ಕೆ.
I love you. ಏನ್ರಿ, ಏನೋ ಬೇಕಂದ್ರಲ್ಲ, ಏನ್ರಿ ಅದು?
ಅದೇ ಸೀಮತ್ತು.
ಅಲ್ಲಿ ಹೋಗಿ ನಿಂತ್ರ ಮುತ್ತ ಹೆಂಗ್ ಕೊಡೋದು? ಅಲ್ಲಿ ಹೋಗಿ ನಿಂದಿರ್ತೀರಿ. ಬರ್ರಿ, ಸ್ವಲ್ಪ ಸಮೀಪ ಕೊಡ್ತೀನಿ ಮುತ್ತ.
ಐಸ.
ಹೇಳು.
ಐಸ.
ಹೇಳು.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಅಣ್ಣ ಅತ್ತಿಗೆ.
ಪರಪ್ಪ ಮೈದುನ, ಯಾವಾಗ ಬಂದೆ? ಅಂದ ಹಾಗೆ ನೀನು ಹೋದ ಕೆಲಸ ಏನಾಯ್ತಪ್ಪ?
ಮಣ್ಣು ಪಾಲಾಯಿತು ಅತ್ತಿಗೆ, ಮಣ್ಣು ಪಾಲಾಯಿತು.
ಯಾಕೋ ಕಂದ, ಏನಾಯ್ತು ಏನಾಯ್ತಂತ ಹೇಳಪ್ಪ.
ಅದೇನಾಯ್ತು ಅಂತ ಹೇಳು ಲಕ್ಷ್ಮಣ. ಒಗಟಾಗಿ ಹೇಳಿದರೆ ಅದೇನಂತ ತಿಳಿಯಬೇಕು ನಮಗೆ?
ಅಣ್ಣ, ಹಗಲಿರಳು ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕಷ್ಟಪಟ್ಟು ಓದಿದ ನನಗೆ ಮೋಸ ಮಾಡಿಬಿಟ್ಟರ ನಾ ದುಷ್ಟ ಧನಿಕರು. ನಾನೆಷ್ಟೇ ಉತ್ತಮ ಅಂಕಗಳನ್ನು ಪಡೆದರು ದುಡ್ಡಿನ ಆಸೆಗಾಗಿ ಮತ್ತೊಬ್ಬರಿಗೆ ನೌಕರಿ ಕೊಡಿಸಿದ ವಂಚಕರಿಗೆ ನಮ್ಮಂತ ಕಣ್ಣೀರು ಎಲ್ಲಿ ಅರ್ಥವಾಗಬೇಕಣ್ಣ, ನಮ್ಮಂತ ಕಣ್ಣೀರು ಎಲ್ಲಿ ಅರ್ಥವಾಗಬೇಕು? ಹೇಳಣ್ಣ, ಹೇಳು.
ಹೋಗ್ಲಿ ಬಿಡಪ್ಪ, ಹತಾಶನಾಗ್ಬೇಡ. ತುಂಡು ಹಾಳೆಯಲ್ಲಿ ಎಲ್ಲವೂ ನಡೆದು ಹೋಗುತ್ತಿರುವಾಗ ನಿನ್ನೆ ಅಂತ ವಿದ್ಯಾವಂತನಿಗೆ ಅನ್ಯಾಯವಾಗುವುದು ಸಹಜ. ಆದ್ರೆ ಪ್ರಯತ್ನ ಮಾಡೋದನ್ನು ಮಾತ್ರ ನಿಲ್ಲಿಸಬೇಡ. ಮರಳಿ ಯತ್ನ ಮಾಡು ಅಂತ ಹಿರಿಯರ ಹೇಳಿದ ವಾಣಿಯನ್ನು ನೀನು ಕೇಳಿಲ್ಲವೇ?
ಹೌದು ತಮ್ಮ, ನಿನ್ನ ಅತ್ತಿಗೆ ಹೇಳುವುದರಲ್ಲಿ ಅರ್ಥವಾಗಿದೆ. ಕತ್ತಲೆ ಆಗಿದೆ ಎಂದು ಕೊರಗುವುದಕ್ಕಿಂತ ಬೆಳಕು ಹುಡುಕುವ ಪ್ರಯತ್ನ ಮಾಡಬೇಕಪ್ಪ, ಬೆಳಕು ಹುಡುಕುವ ಪ್ರಯತ್ನ ಮಾಡಬೇಕು.
ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ನಾನು ಸಾಕಷ್ಟು ಬಾರಿ ಪ್ರಯತ್ನಿಸಿದರೂ ನನಗೊಂದು ನೌಕರಿ ದೊರಕಲಿಲ್ಲಣ್ಣ, ದೊರಕಲಿಲ್ಲ. ಅಂದ ಮೇಲೆ ನನಗೆ ಓದು ಬೇಡಣ್ಣ, ಓದು ಬೇಡ. ನಾನು ನಿನ್ನ ಜೊತೆ ಈ ಭೂಮಿ ತಾಯಿಯ ಸೇವೆ ಮಾಡುತ್ತೇನೆ, ನಾ ಸೇವೆ ಮಾಡುತ್ತೇನೆ. ನಿನ್ನ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುತ್ತೇನೆ, ನಾ ದುಡಿಯುತ್ತೇನೆ. ನಂಬಿದ ತಾಯಿ ಯಾವತ್ತು ಮೋಸ ಮಾಡಲಾರಳಣ್ಣ, ಮೋಸ ಮಾಡಲಾರಳು.
ಅಣ್ಣ, ಅತ್ತಿಗೆ, ಇದೇನು ಯಾವುದೋ ಗಾಢವಾದ ಚಿಂತೆಯಲ್ಲಿ ತೊಡಗಿದ್ದೀರಿ? ಅದೇನೆಂಬುದು ನನಗೆ ತಿಳಿಯಬಹುದೇ?
ಬಾ ಭರತ್, ನಾನಂತೂ ಓದಲಿಲ್ಲ, ಬರೆಯಲಿಲ್ಲ, ಕಲಿಯಲಿಲ್ಲ. ನನ್ನ ತಮ್ಮಂದಿರಿಬ್ಬರು ಓದಲಿ, ವಿದ್ಯಾವಂತರಾಗಲಿ, ತಮ್ಮ ಕಾಲ ಮೇಲೆ ತಾವು ನಿಲ್ಲಲೆಂದು ಕಷ್ಟಪಟ್ಟು ಓದಿಸಿದೆ. ಆದರೆ ಕೆಲಸಕ್ಕೆಂದು ಹೋದನಿ ನನ್ನ ಲಕ್ಷ್ಮಣನಿಗೆ ಅನ್ಯಾಯ ಮಾಡಿದರಪ್ಪ ಭ್ರಷ್ಟ ಅಧಿಕಾರಿಗಳು.
ಅಂದರೆ ನಿನ್ನ ಮಾತಿನ ಅರ್ಥ ಪರೀಕ್ಷೆಯಲ್ಲಿ ಪ್ರಥಮ ರ್ಯಾಂಕ್ ಪಡೆದ ನನ್ನ ಅಣ್ಣನಿಗೆ ಮೋಸವಾಯಿತೆ?
ಹೌದು ತಮ್ಮ, ಕೆಲಸ ಬೇಕೆಂದರೆ 20 ಲಕ್ಷ ರೂಪಾಯಿ ಲಂಚ ಕೇಳಿದರಪ್ಪ. ಅದು ನನ್ನಿಂದ ಆಗದು ಎಂದಾಗ ಇದೇ ಕಚೇರಿ ಬಾಗಿಲಿನಿಂದ ನನ್ನ ಕುತ್ತಿಗೆಗೆ ಕೈ ಕೊಟ್ಟು ದೂಡಿ ಬಿಟ್ಟರಪ್ಪ, ದೂಡಿ ಬಿಟ್ಟರು. ಆ ಅವಮಾನವ ನಾನು ಹೇಗೆ ಸಹಿಸಲಿ ಹೇಳಪ್ಪ ತಮ್ಮ, ಹೇಗೆ ಸಹಿಸಿಕೊಳ್ಳಲಿ?
ಅಯ್ಯೋ ಪಾಪಿಗಳ, ಲಂಚದಾಸೆಗಾಗಿ ಸಂಚು ಮಾಡಿ ನನ್ನ ಅಣ್ಣನನ್ನೇ ಹೊರ ತಳ್ಳಿದ್ದೀರಾ? ನಿಮ್ಮನ್ನು ಸುಮ್ಮನೆ ಬಿಡಲಾರೆ. ಅಣ್ಣ, ಈಗಲೇ ಹೋಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರುತ್ತೇನೆ.
ಮೈದುನ, ನಿಂತ್ಕೊಳ್ಳಪ್ಪ. ಎಲ್ಲವನ್ನ ಹಣದಿಂದ ಕೊಂಡುಕೊಳ್ಳುವ ಅವ್ರ ಜೊತೆಗೆ ಕೆಣಕಾಡೋದಕ್ಕೆ ನಮ್ಮಿಂದ ಆಗೋದಿಲ್ಲಪ್ಪ. ಯಾಕಂದ್ರೆ ಅವರು ಕಿತ್ತುಕೊಂಡಿದ್ದು ನನ್ನ ಮೈದುನ ಕೆಲಸವೇ ಹೊರತು ಅವನ ಭವಿಷ್ಯವನ್ನಲ್ವಲ್ಲ.
ಆಯ್ತು ಅತ್ತಿಗೆ, ಇನ್ನು ನನಗೆ ಈ ನೌಕರಿ ಮೇಗಿನ ಆಸೆ ಹೊರಟು ಹೋಯಿತು ಅತ್ತಿಗೆ, ಹೊರಟು ಹೋಯಿತು. ಬೇಕಿದ್ದರೆ ನನ್ನ ತಮ್ಮ ಕಲಿತು ಆ ಭ್ರಷ್ಟರಿಗೆ ತಕ್ಕ ಶಿಕ್ಷೆ ನೀಡಲಿ ಅತ್ತಿಗೆ, ತಕ್ಕ ಶಿಕ್ಷೆ ನೀಡಲಿ.
ನೋಡಪ್ಪ, ಸೋಲೆ ಗೆಲುವಿನ ಸೋಪಾನವೆಂದು ತಿಳಿದುಕೊಂಡು ಓದನ್ನು ಮುಂದೆ ವರಿಸು. ಅದಲ್ಲದೆ ಭರತ್ ಕೂಡ ಓದಲಿ. ಈ ರೈತರ ಬದುಕು ಜೂಜಾಟದ ಆಟದಂತ ಆಗಿ ಹೋಗಿದೆ. ಸಾಲ ಶೂಲ ಮಾಡಿ ಬೀಜ ಗೊದ್ದು ಗೊಬ್ಬರವನ್ನು ತಂದು ಈ ಭೂತಾಯಿ ಮಡಿಲಿಗೆ ಸುರಿದರೂ ಕೂಡ ನಾವು ಬೆಳೆದ ಬೆಳೆಗೆ ಬೆಲೆನೇ ಇಲ್ಲದಂತಾಗಿದೆ. ರೈತ ಮತ್ತೊಬ್ಬರ ಕೈ ಮುಂದೆ ಹೋಗಿ ಭಿಕ್ಷುಕರಂತೆ ಕೈ ಚಾಚುವಂತಾಗಿದೆ. ಸಾಲವೇ ಸೂಲವಾಗಿ ನಿಂತು ಈ ರೈತರನ್ನು ತಿವಿಯುವಂತಾಗಿದೆ.
ಲಕ್ಷ್ಮಣ, ನನ್ನ ಮಾತು ಕೇಳು. ಲಕ್ಷ್ಮಣ, ನನ್ನ ಮಾತು ಕೇಳು. ನೋವು ಆತಂಕ ಸಂಕಟ ನನಗೆ ಕೊನೆಯಾಗಲಿ. ನಿಮಗೂ ನಿಮ್ಮ ಮಕ್ಕಳಿಗೂ ಬರದಿರಲಪ್ಪ, ಬರದಿರಲಿ. ನೀವು ದೊಡ್ಡ ಸಾಹೇಬರಾಗಿ ಬರುವುದನ್ನು ನೋಡುವ ಭಾಗ್ಯ ನನ್ನದಾಗಲಪ್ಪ, ನನ್ನದಾಗಲಿ.
ಅಣ್ಣ, ನನ್ನ ಆಸೆ ಗೋಪುರವೇ ಕುಸಿದು ಹೋಯಿತಣ್ಣ, ಕುಸಿದು ಹೋಯಿತು. ಇನ್ನು ಇದರ ಮೇಲೆ ನನಗೆ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ. ನಾನು ಇದೇ ಊರಲ್ಲಿ ಒಂದು ಗ್ಯಾರೇಜ್ ತೆಗೆದು ಅದರಲ್ಲಿ ಬರುವ ಹಣದಿಂದ ನನ್ನ ತಮ್ಮನಾದರೂ ವಿದ್ಯಾಭ್ಯಾಸ ಮಾಡಲಣ್ಣ. ನನಗೆ ಒತ್ತಾಯ ಮಾಡಬೇಡಣ್ಣ, ಒತ್ತಾಯ ಮಾಡಬೇಡ.
ಆಯಿತು ತಮ್ಮ, ನಿನ್ನ ಇಷ್ಟದಂತೆ ಆಗಲಿ. ನಿನ್ನ ಮನ ನೋಯಿಸುವಂತ ಕೆಲಸ ನಾನೇನು ಮಾಡಲಾರಪ್ಪ, ನಾನೇನು ಮಾಡಲಾರೆ. ಈ ನಿಮ್ಮಣ್ಣ ಸದಾ ನಿಮ್ಮ ಬೆನ್ನೆಲುಬಾಗಿ ನಿಂತಿರುತ್ತಾನೆ. ಚಿಂತಿಸಬೇಡಪ್ಪ, ಚಿಂತಿಸಬೇಡ.
ಅಣ್ಣ, ನಾನು ಕೂಡ ಪೊಲೀಸ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಹಗಲು ಇರುಳು ಅನ್ನದೇ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಇವತ್ತಲ್ಲ ನಾಳೆ ಪೊಲೀಸ್ ಕೆಲಸ ಸಿಕ್ಕೇ ಸಿಗುತ್ತದೆ ಅನ್ನುವ ನಂಬಿಕೆ ನನಗಿದೆ ಅಣ್ಣ, ನನಗಿದೆ.
ಹೌದಪ್ಪ, ಆ ಸಂತೋಷದ ಗಳಿಗೆಗಾಗಿ ನಾನು ಕೂಡ ಹಗಲು ರಾತ್ರಿ ಅನ್ನದೆ ಆ ದೇವರಲ್ಲಿ ತಪಸ್ ಮಾಡ್ತಾ ಇದ್ದೀನಿ.
ಅತ್ತಿಗೆ, ನೀವು ನಮ್ಮ ಪಾಲಿನ ದೇವರಮ್ಮ, ದೇವರು. ಇದೇ ಸಮಯದಲ್ಲಿ ಒಂದು ಸುಂದರ ಗೀತೆಯನ್ನು ಹಾಡಬಾರದು.
ಆಯ್ತು ಕಂದ.
ತಿಂಗಳ ಬೆಳಗಿನ ಅಂಗಳದಲ್ಲಿ ಅರಿಯದ ಪ್ರೀತಿಯ ಸಂಚಾರ, ದೇವರು ಬಂದರ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮ ಎದೆಯೊಳಗೆ ಸಾವಿರ ಕನಸು ಇದೆ. ಅಲ್ಲಮ್ಮ ಅಲ್ಲಾಗಲು ನಮ್ಮ ದೇವರು ಕೋಟಿ ಜನ್ಮದಲ್ಲದರೇನು ಸಂಸಾರ.
ಎಲ್ರೂ ಸರಿ ಊಟ ಮಾಡೋಣ.
ಆಯ್ತು, ನಡೆಯಿರಿ, ಊಟ ಮಾಡೋಣ.